ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಜೀವನ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಡಾಕ್ಟರ್ ರಾಜ್ಕುಮಾರ್ ಅವರು ಕೇವಲ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ ಅಂತ ಹೇಳ್ಬೋದು. ಅವರ ಬಗ್ಗೆ ಬರೆಯುವುದು ಸಮುದ್ರವನ್ನು ಬೊಗಸೆಯಲ್ಲಿ ಹಿಡಿದುಕೊಳ್ಳುವಷ್ಟೇ ಕಷ್ಟವಾದದ್ದು. ಯಾವ ಭಾಷೆಯಲ್ಲೂ ವರ್ಣಿಸಲು ಸಾಧ್ಯವಾಗದಂತಹ ಶ್ರೇಷ್ಠ ವ್ಯಕ್ತಿತ್ವ. ಕನ್ನಡ ಸಂಸ್ಕೃತಿ ಪತ್ರಿಕಾದಂತಿದ್ದ ಡಾಕ್ಟರ್ ರಾಜ್ ಜನಿಸಿದ್ದು ಇಪ್ಪತ್ತ್ನಾಲ್ಕು ಏಪ್ರಿಲ್ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಂದು ತಮಿಳುನಾಡಿನ ಗಾಜನೂರು ಎಂಬ ಗ್ರಾಮದಲ್ಲಿ ಜನಿಸಿದ್ದು. ಇವರ ಮೊದಲನೇ ಹೆಸರು ಎಸ್ ಪಿ ಮುತ್ತುರಾಜ್. ಇವರು ಕಲಿತಿದ್ದು ಕೇವಲ ನಾಲ್ಕನೇ ತರಗತಿಯಾದರೂ ವಿಶ್ವವಿದ್ಯಾನಿಲಯಗಳಿಂದ ಗೌರವ ಡಾಕ್ಟರೇಟ್ ಪಡೆದ ಮಹಾನ್ ಮೇರು ವ್ಯಕ್ತಿತ್ವ. ಡಾಕ್ಟರ್ ರಾಜ್ಕುಮಾರ್ ಅವರು ಚಿಕ್ಕಂದಿನಿಂದಲೇ ರಂಗಭೂಮಿಗಿಳಿದು ಅಂಟಿಸಿಕೊಂಡು ಒಂದೊಂದೇ ಮೆಟ್ಟಿಲೇರುತ್ತಾ ಅತ್ಯಂತ ಉತ್ತುಂಗಕ್ಕೆ ಏರಿ ಕನ್ನಡ ಚಿತ್ರ ಜಗತ್ತನ್ನು ಪ್ರವೇಶಿಸಿದರು. ಮೊಟ್ಟ ಮೊದಲ ಇವರು ಕ್ಯಾಮ್ರಾ ಎದುರಿಸಿದ್ದು ಶ್ರೀನಿವಾಸ್ ಕಲ್ಯಾಣ್. ನಂತರ ಇವರು ನಾಯಕ ನಟನಾಗಿ ಸಿನಿಮಾದಲ್ಲಿ ನಟಿಸಿದ್ದು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ. ಆ ಚಿತ್ರದ ಹೆಸರು ಬೇಡರ ಕಣ್ಣಪ್ಪ. ಕನ್ನಡ ಚಿತ್ರಗಳಲ್ಲಿ ನಾಯಕ ನಟನಾಗಿ ಬೆಳೆಯುತ್ತಲೇ ಸಂಪತ್ತಿಗೆ ಸವಾಲ್ ಚಿತ್ರದ ಮೂಲಕ ಹಿನ್ನೆಲೆ ಗಾಯಕವನ್ನು ಆರಂಭ ಮಾಡಿ ಅದರಲ್ಲಿಯೂ ಗಾನಗಂಧರ್ವ ಎಂಬ ಬಿರುದು ಪಡೆದ, ಕೊನೆಗೆ ಶ್ರೇಷ್ಠ ಗಾಯಕನೆಂದು ರಾಷ್ಟ್ರ ಪ್ರಶಸ್ತಿ ಪಡೆದ ಧೀಮಂತ. ಭಾರತೀಯ ಚಲನಚಿತ್ರ ಜಗತ್ತಿಗೆ ಸರ್ಕಾರ ಕೊಡಮಾಡುವ ಅತ್ಯಂತ ಶ್ರೇಷ್ಠ ಪ್ರಶಸ್ತಿಯಾದ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಕನ್ನಡದ ನಟ ಡಾಕ್ಟರ್ ರಾಜ್ಕುಮಾರ್ ಅವರು. ತಾನು ಎಷ್ಟೇ ಉತ್ತುಂಗಕ್ಕೆ ಏರಿದರೂ ಇದರಲ್ಲಿ ನನ್ನದೇನಿಲ್ಲ, ಅದೆಲ್ಲ ನನ್ನ ಅಭಿಮಾನಿ ದೇವರುಗಳ ಆಶೀರ್ವಾದವೆಂದು ಹೇಳುವ ಹೃದಯವಂತ, ಕನ್ನಡಿಗರೆಲ್ಲರ ಅಭಿಮಾನ ಗಳಿಸಿದ ಡಾಕ್ಟರ್ ರಾಜ್ಕುಮಾರ್ ಅವರು ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ರತ್ನ ಬಿರುದು ಪಡೆದ ಕನ್ನಡದ ಮೇರು ನಟ. ಡಾಕ್ಟರ್ ರಾಜ್ಕುಮಾರ್ ಅವರು ವಿವಾಹವು ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಪಾರ್ವತಮ್ಮನವರ ಜೊತೆಯಲ್ಲಿ ನೆರವೇರಿತು. ಇವರ ಕೈ ಹಿಡಿದ ಪಾರ್ವತಮ್ಮ ಗಂಡನಿಗೆ ತಕ್ಕ ಪತ್ನಿಯಾಗಿ ಚಿತ್ರ ಜಗತ್ತಿನ ಅನುಭವ ಪಡೆದು ತಮ್ಮದೇ ಆದ ಚಲನಚಿತ್ರ ನಿರ್ಮಾಣ ಸಂಸ್ಥೆಯನ್ನು ಸ್ಥಾಪಿಸಿ ಅದರ ಮೂಲಕ ಅನೇಕ ಪ್ರಸಿದ್ಧ ಕನ್ನಡ ಚಲನಚಿತ್ರಗಳನ್ನು ತಯಾರಿಸಿ ಕನ್ನಡ ಚಿತ್ರ ಜಗತ್ತಿಗೆ ಕಾಣಿಕೆ ಸಲ್ಲಿಸಿದ್ದಾರೆ. ಅದೇ ವೃತ್ತಿಯಲ್ಲಿ ಡಾಕ್ಟರ್ ರಾಜ್ ಅವರ ಹಲವು ಮೌಲ್ಯಗಳ ಜೀವಂತ ಪ್ರತಿನಿಧಿಯಂತಿದ್ದರು. ಅವರ ಅಭಿನಯಿಸಿದ ಪ್ರತಿಯೊಂದು ಚಿತ್ರಗಳಲ್ಲಿಯೂ ಸಾಮಾಜಿಕ ಸಮಸ್ಯೆ, ಚಳುವಳಿಗಳ ಜನಪರ ಹೋರಾಟಗಳನ್ನು ಅಲ್ಲದೆ ಗ್ರಾಮೀಣ ಸಮುದಾಯವನ್ನು ಚಿತ್ರಿಸುತ್ತಿದ್ದವು. ಅವರ ಬಂಗಾರದ ಮನುಷ್ಯ, ಭೂದಾನ, ಗಾಳಿಗೋಪುರ ಚಿತ್ರಗಳಲ್ಲಿ ಗ್ರಾಮೋದ್ಧಾರ, ಆದರ್ಶ ರೈತ ಹೋರಾಟಗಳ ಕತೆ ಎದ್ದು ಕಾಣುತ್ತಿದ್ದರೂ ನಾಂದಿ ಎನ್ನುವ ಚಿತ್ರ ಅಂಗವಿಕಲರ ಬದುಕಿನ ಮೇಲೆ ಕ್ಷ-ಕಿರಣ ಬೀರುವಂತಿತ್ತು.
ಸರ್ವಮಂಗಳ ಎನ್ನುವ ಚಿತ್ರ ಸ್ವಾತಂತ್ರ್ಯ ಹೋರಾಟದ ಪ್ರತಿಬಿಂಬ ಮೂಡಿಸುತ್ತದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದ ಎಮ್ಮೆ ತಮ್ಮಣ್ಣನಾಗಿ, ಮೇಯರ್ ಮುತ್ತಣ್ಣನಾಗಿ, ಸನಾದಿ ಅಪ್ಪಣ್ಣನಾಗಿ, ಭಕ್ತ ಕುಂಬಾರನಾಗಿ, ಚೂರಿ ಚಿಕ್ಕಣ್ಣನಾಗಿ, ಅಲ್ಲದೆ ಕವಿರತ್ನ ಕಾಳಿದಾಸನಾಗಿ ಎಲ್ಲ ತರಹದ ಪಾತ್ರಗಳಲ್ಲಿ ಮಿಂಚಿದ ನಟನೆಂದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಕಲೆಯನ್ನು ಪೂಜ್ಯ ಭಾವನೆಯಿಂದ ಆರಾಧಿಸುತ್ತಿದ್ದ ರಾಜ್ ಕನ್ನಡ ನೆಲ ಜಲ ನುಡಿಯು ಪ್ರಶ್ನೆ ಬಂದಾಗ ಜಲದಂತೆ ಅವಿರತವಾಗಿ ಹೋರಾಡಿದ ಉದಾಹರಣೆ ಸಾಕಷ್ಟಿವೆ. ಕನ್ನಡ ಪರ ಹೋರಾಟವಾದ ಗೋಕಾಕ್ ವರದಿ ಚಳುವಳಿಯಲ್ಲಿ ಮೊಟ್ಟ ಮೊದಲು ಕೇಳಿಬಂದಿದ್ದು ಡಾಕ್ಟರ್ ರಾಜ್ ಅಣ್ಣನವರು. ಅವರ ಪುತ್ರರಾದ ತ್ರಿಮೂರ್ತಿಗಳಂತೆ ಕಂಗೊಳಿಸುತ್ತಿದ್ದ ಶಿವರಾಜ್ ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಸಹ ಚಿತ್ರರಂಗವನ್ನು ವೃತ್ತಿಗೊಳಿಸಿಕೊಂಡಿದ್ದಾರೆ, ಬೆಳೆಯುತ್ತಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅವರ ಒಟ್ಟು ಎರಡುನೂರದ ಎಂಟು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇವರ ಕೊನೆಯ ಚಿತ್ರ ಶಬ್ದವೇದಿ. ಕನ್ನಡ ಚಿತ್ರರಂಗದ ಸಾಮ್ರಾಟನಾಗಿ, ಕನ್ನಡಾಂಬೆಯ ಆರಾಧಕನಾಗಿ, ಕನ್ನಡ ಜನ್ಮ ಜನತೆಯ ಹೃದಯ ಗೆದ್ದ ಮಹಾನ್ ವ್ಯಕ್ತಿ. ಇಂತಹ ಮೇರು ನಟ ಹನ್ನೆರಡು ನಾಲ್ಕು ಎರಡು ಸಾವಿರದ ಆರರಂದು ಬೆಂಗಳೂರಿನಲ್ಲಿ ನಿಧನ ಹೊಂದಿದರು. ಇವರು ನಮ್ಮನ್ನಾಗಲಿ ಹೋದರು. ಇವರ ಆದರ್ಶ ಜೀವನ ಕನ್ನಡಿಗರಿಗೆ ದಾರಿದೀಪವಾಗಲಿ. ಹಾಗೂ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.